ಅವ್ರದ್ದು ಈ ಆಫೀಸಿಗೆ ಚೆಕ್ ಮಾಡ್ತೀವಿ ನಾವು ಯಾವತ್ತು ಬಂದಿತ್ತು ಅಂತ.
ಅಲ್ಲ, ಇದಲ್ಲ ಮೇಡಮ್, ಇದಲ್ಲ, ಇದು ಇಲ್ಲ, ಇದಲ್ಲ, ಇಲ್ಲ, ಇವ್ರು ನಿನ್ನೆ ಇವ್ರು ಹಾಕಿರೋದು ನಂಬರ್ ಟಪಲಲ್ಲಿ.
ಇದು ಡಿ ಸಿ ಆಫೀಸ್, ಈ ಆಫೀಸಪ್ಪ ಇದು. ಹ್ಞೂ,
ಇದು ಡಿ ಸಿ ಆಫೀಸಲ್ಲಿ ಹಾಕ್ಕೊಟ್ಟಿರೋದು.
ಚೆಕ್ ಮಾಡಿಸ್ತೀನಿ,
ಇದು ಇನ್ನೂ ಬಂದಿಲ್ಲ ಅಂತ ಹೇಳಿದ್ರು ನಿಮ್ಗೆ ಚೆಕ್ ಮಾಡಿದ್ದಕ್ಕೆ.
ಮಾಡ್ತೀನಿ, ನಾನು ಚೆಕ್ ಮಾಡಿಸ್ತೀನಿ.
ಅಲ್ಲ ಮೇಡಮ್, ನೀವು ಬಂದು ಖರಾಬು ಮಾಡಿಸ್ಕೊಡಿ ಅಂತ ಹೇಳಿದ್ರಲ್ಲ ಮೇಡಮ್.
ನೋಡಪ್ಪ, ಡಿ ಸಿ ಸಾಹೇಬ್ರು ಹೇಳಿದ್ಮೇಲೆ.
ಇದು ಸಮಸ್ಯೆ ಏನಂದರೆ, ಕುರುಬೂರು ಗ್ರಾಮದ ಸ್ಮಶಾನ ಒತ್ತುವರಿ, ಜಕ್ಕರ್ಸ್ಕುಪ್ಪ ಸರ್ವೆ ನಂಬರ್ ಮೂವತ್ತೆರಡದು ಸ್ಮಶಾನದ್ದು ನಾವು ಫಸ್ಟು ಒತ್ತುವರಿ ತೆರವುಗೊಳಿಸಲು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಅರ್ಜಿ ಕೊಟ್ಟಿದ್ದೀವಿ ತಹಸೀಲ್ದಾರ್ ಅವ್ರಿಗೆ. ಅದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಾವು ಸಂಬಂಧಪಟ್ಟ ಇಲಾಖೆಯ ಆಫೀಸ್ಗಳಿಗೆಲ್ಲ ಎಲ್ರಿಗೂ ಅರ್ಜಿ ಕೊಟ್ಟಿದ್ದೀವಿ. ಅಂದ್ರೂ ನಮ್ಗೆ ಯಾವುದೇ ಇವರಿಂದ ನಮಗೆ ಒತ್ತುವರಿ ತೆರವು ಮಾಡಲು ಇವ್ರ ಕೈಲಿ ಆಗ್ತಾ ಇಲ್ಲ. ಇವಾಗ ಮೋಹನ್ ವೇಲ್ ಎಂಬುವರು ಗ್ರೌಂಡ್ ಲೆವೆಲ್ ನಮ್ಮ ವಿ ಎ ಅವರು, ಗ್ರಾಮ ಲೆಕ್ಕಾಧಿಕಾರಿ, ಅವ್ರು ಏನು ಮಾಡಿದ್ದಾರೆ ಅಂದರೆ, ನಾವು ಅವ್ರ ಆಫೀಸ್ಗೆ ಹೋದರೆ ನಮ್ಮ ಮೇಲೆ ದೌರ್ಜನ್ಯಕ್ಕೆ ಬರ್ತಾರೆ, ಹೊಡಿ ಹೊಡಿಯೋಕೆ ಬರ್ತಾರೆ. ಸ್ಮಶಾನ ವಿಷಯ ಮಾತಾಡೋಕೆ ಹೋದರೆ ಅವರು ನಮಗೆ ಸಿ ಕೆ ವೆಂಕಟರಾಮರೆಡ್ಡಿ ಎಂಬುವರು ಒತ್ ಸ್ಮಶಾನ ಒತ್ತುವರಿ ಮಾಡ್ಕೊಂಡಿರೋದು, ಅದನ್ನು ಅವ್ರ ಹತ್ರ ಶಾಮೀಲಾಗಿದ್ದಾರೆ ಅಂತ ನಮ್ಗೆ ಅನುಮಾನ ಇದೆ. ಇವಾಗ ಅವರು ಅವ್ರ ಪರವಾಗಿ ಇವ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಸಿ ಕೆ ವೆಂಕಟರಾಮರೆಡ್ಡಿ ಸ್ಮಶಾನ ಮಾಡಿಕೊಂಡು ಗ್ರ್ಯಾಂಟ್ ಮಾಡಿಕೊಂಡು ಅದನ್ನು ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ ನಮ್ಮ ಮೇಲೆ, ನಾವು ಸ್ಮಶಾನ ಕೇಳಿದ್ದಕ್ಕೆ. ಇವಾಗ ಅದನ್ನು ಈ ಅದನ್ನು ಒಂದು ನೆಪವಾಗಿ ಇಟ್ಕೊಂಡು ತಹಸೀಲ್ದಾರ್ ಅವರು, ಇದು ಕೋರ್ಟಲ್ಲಿ ಕೇಸ್ ಇದೆ, ನಾವೇನು ಮಾಡೋಕ್ಕಾಗಲ್ಲ, ಕೋರ್ಟಲ್ಲೇ ಇತ್ಯರ್ಥ ಆಗಬೇಕು ಅಂತಾರೆ. ಎಲ್ಲರೂ ಹೇಳೋದು ಇದು ಕೋರ್ಟ್ಗೂ ಅದಕ್ಕೂ ಸಂಬಂಧ ಇಲ್ಲ, ತಹಸೀಲ್ದಾರ್ ಅವ್ರು ಇದು ಮಾಡ್ಬೋದು, ಇದು ಇದ್ರ ಕರ್ತವ್ಯ, ಸ್ಮಶಾನ ಸೇವ್ ಮಾಡಬೇಕಾಗಿರೋದು ತಹಸೀಲ್ದಾರ್ ಅವ್ರ ವರ್ಕು ಅಂದರೆ ಅಂತ ಹೇಳ್ತಾರೆ. ನಾವು ಅದು ಕೇಳೋಕೆ ಹೋದರೆ ನಮ್ಗೆ ಯಾವುದೇ ಒಂದು ಮಾಹಿತಿ ಕೊಡ್ತಾ ಇಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಿಂದ ನಮ್ಮನ್ನು ಸುತ್ತಾಡಿಸ್ತಾನೆ ಇದ್ದಾರೆ. ಮೋಹನ್ ವೇಲ್ ಎಂಬುವರು ಇವರು ಗ್ರಾಮ ಲೆಕ್ಕಾಧಿಕಾರಿ ಏನು ಮಾಡಿದ್ದಾರೆ ಅಂದರೆ, ಇವಾಗ ಇದನ್ನು ಫಾಲೋ ಅಪ್ ಮಾಡದೆ ಕಂಪ್ಲೀಟಾಗಿ ಒಂದು ಡೇಟ್ ಹಾಕಲ್ಲ, ಒಂದು ಇದು ಮೇ ರಿಪೋರ್ಟ್ಗೆ ಒಂದು ಡೇಟ್ ಹಾಕಲ್ಲ, ಏನಿಲ್ಲ, ಕಂಪ್ಲೀಟಾಗಿ ಸೈಡ್ಗೆ ಇಟ್ಬಿಟ್ಟು ಇದು ಕೋರ್ಟಲ್ಲಿ ಇದೆ ಅಂತ ಹೇಳ್ಬಿಟ್ಟು ಸಿ ಕೆ ವೆಂಕಟರಾಮರೆಡ್ಡಿ ಪರವಾಗಿ ಅವರು ಅರ್ಜಿ ಇದು ಸರ್ವೆಗೆ ಕಟ್ಟಿದಂಗೆ ಎಲ್ಲ ರಿಪೋರ್ಟ್ ಹಾಕಿ ಅವ್ರ ಪರವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಕೋರ್ಟು ಕಾನೂನು ಏನಿಲ್ಲ, ಅವ್ರಿಗೂ ಕೋರ್ಟು ಕಾನೂನು ಏನಿಲ್ಲ, ಸಿ ಕೆ ವೆಂಕಟರಾಮರೆಡ್ಡಿ ಕೋರ್ಟು ಕಾನೂನಿಲ್ಲ, ನಮಗೆ ಮಾತ್ರ ಕೋರ್ಟು ಕಾನೂನು ಅಂತ ನಮ್ಗೆ ಯಾಮಾರಿಸ್ತಾ ಇದ್ದಾರೆ. ಈ ಮೋಹನ್ ವೇಲುನು ಕೋರ್ಟು ಕಾ ಅವ್ರಿಗೂ ಕೋರ್ಟು ಕಾನೂನು ಏನಿಲ್ಲ, ಎಲ್ಲ ಮೀರಿ ಕಾನೂನು ವಿರುದ್ಧವಾಗಿ ಎಲ್ಲ ಕೆಲಸಗಳು ಮಾಡ್ತಾಯಿದ್ದಾರೆ. ಈ ಇದನ್ನು ಇನ್ನೊಂದು ಸಾವಿರದ ಎಂ ಒಂಬೈನೂರ ಎಂಬತ್ತೆಂಟರಲ್ಲೇ ಇದು ಕೋರ್ಟಲ್ಲಿ, ಟ್ರಿಬ್ಯುನಲ್ ಕೋರ್ಟಲ್ಲಿ ಅವ್ರಿಗೆ ಮಂಜೂರಿ ಆಗಿರೋದನ್ನು ರದ್ದು ಮಾಡಿ ಕ್ಯಾನ್ಸಲ್ ಮಾಡಿ ಇದನ್ನು ಸ್ಮಶಾನಕ್ಕೆ ಆರ್ಡರ್ ಪಾಸ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಅದನ್ನು ನಾವು ಇವ್ರಿಗೆ ಕೊಟ್ಟು ಎಲ್ಲ ಅರ್ಜಿ ಕೊಟ್ಟಿದ್ದೀವಿ. ಅದನ್ನು ನೋಡಿ ಇವರು ಯಾವುದೇ ಕ್ರಮ ತೆಗೊಳ್ ತೆಗೆದುಕೊಳ್ತಾ ಇಲ್ಲ. ಎಲ್ಲ ಸಿ ಕೆ ವೆಂಕಟರಾಮರೆಡ್ಡಿ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಬಂದು ಕೇಳಿದರೆ ಯಾವುದೋ ಒಂದು ನೆಪ ಹೇಳಿ ಕಳಿಸ್ತಾ ಇದ್ದಾರೆ. ನಾವು ಮೂರು ವರ್ಷದ ಸುತ್ತಾಡಿ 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 ಸಾಕಾಗ್ತಾ ಇದೆ. ನಮಗಂತೂ ಬೇಜಾರಾಗ್ಬಿಟ್ಟಿದೆ ಸರ್. ನಾವು ನೆಕ್ಸ್ಟು ಸೋಮವಾರ ಹೇಳಿ ಡೇಟ್ ಕೊಟ್ಟಿದ್ದಾರೆ ನಮಗೆ. ಆವತ್ತು ಯಾವುದೇ ಒಂದು ಇತ್ಯರ್ಥ ಆಗದೇ ಇದ್ದರೆ ನಾವು ಮಂಗಳವಾರ ಮುಂದಿನ ಒಂದು ವಾರದಲ್ಲೇ ನಾವು ಧರಣಿ ಕೈಗೊಳ್ತಾ ಇದ್ದೀವಿ ಸರ್. ಗ್ರಾಮಸ್ಥರೆಲ್ಲ ಸೇರಿ ಧರಣಿ ಕೈಗೊಳ್ತಾ ಇದ್ದೀವಿ. ಆ ನೂರ ಅರವತ್ತೊಂದರಲ್ಲಿ ಸಮ ನೂರ ನೂರ ಅರವತ್ತೊಂದರಲ್ಲಿ ಸ್ಮಶಾನ ಒಂದು ಊರಲ್ಲಿ ಬಂದು ಮಾಜರ್ ಮಾಡಿಲ್ಲ. ಮೋಹನ್ ವೇಲ್ ಅವರು ಸೆಕ್ರೆಟರಿ ಅವರು ಮಾಜರ್ ಮಾಡ್ದೇನೆ ಸೈನ್ಗಳೆಲ್ಲ ಫೋರ್ಜರಿ ಮಾಡಿ ಒಂದು ಐದಾರು ಸೈನ್ ಮಾತ್ರ ಫೋರ್ಜರಿ ಮಾಡಿ ಅದು ಯಾವುದೇ ಒಂದು ಮಾಹಿತಿ ಗ್ರಾಮಸ್ಥರಿಗೆ ಯಾರಿಗೋ ಒಂದು ಮಾಹಿತಿ ಕೊಡದೆ ಜಿಲ್ಲಾಧಿಕಾರಿಯವರಿಂದ ಮಂಜೂರಿ ಮಾಡಿಸ್ಕೊಂಡು ಬಂದಿದ್ದಾರೆ.
ಅದರ ಅದರ ಸಬ್ಜೆಕ್ಟ್ ಆಗಿ ಇವಾಗ ಮೇಡಮ್ ಹತ್ರ ಮಾತಾಡ್ತೀನಿ. ನಾವು ಕರೆಸ್ತೀವಿ, ಸೋಮವಾರ ಕರೆಸ್ತೀವಿ, ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಸೋಮವಾರ ಮಾತಾಡಿಲ್ಲ ಅಂದರೆ ನಾವು ನೆಕ್ಸ್ಟ್ ಡೇನೇ ಇಲ್ಲಿ ಧರಣಿ ಮಾಡ್ತೀವಿ. ನೂರ ಅರವತ್ತೊಂದರಲ್ಲಿ ಸ್ಮಶಾನ, ಅದು ಕಲ್ಲು ಗುಟ್ಟೆಗಳು ಮತ್ತು ನಮ್ಮ ಹಳೆ ಸ್ಮಶಾನ ಮೂವತ್ತೆರಡು ಏನಿದೆ ಅದೇ ಬೇಕು. ನೂರ ಅರವತ್ತೊಂದರ ಯಾವುದೇ ಕಾರಣಕ್ಕೂ ನಮ್ಗೆ ಬೇಕಾಗಿಲ್ಲ. ಹಳೆ ಸ್ಮಶಾನ ಇದ್ಕೊಂಡು ಯಾರು ಸರ್ ಇದು ಹೊಸ ಸ್ಮಶಾನಕ್ಕೆ ಇದು ಮಾಡ್ತಾರೆ? ನಾವು ಹೇಳಿದ್ರೆ ತಾನೇ ಮಾಡೋದು. ಇವ್ರು ಇಷ್ಟಕ್ಕೆ ಇವ್ರು ಮಾಡುವಂಗಿದ್ರೆ ಗ್ರಾಮಸ್ಥರ ಹೇಳಿಕೆ ಏನು ಬೇಕಾಗಿಲ್ಲ ಏನಕ್ಕೂ. ಇವ್ರು ಇಷ್ಟಕ್ಕೆ ಇವರು ಸ್ಮಶಾನ ಎಲ್ಲಂದ್ರೆ ಅಲ್ಲಿ ಸ್ಮಶಾನ ಏನು ಏನಂದ್ರೆ ಅವ್ರು ಇಷ್ಟಕ್ಕೆ ಕೆಲಸ ಮಾಡ್ತಾ ಇದ್ರೆ ಗ್ರಾಮಸ್ಥರ ಹೇಳಿಕೆ ಬೇಕಾಗಿಲ್ಲ. ಅವಾಗ ನಾವು ಗ್ರಾಮದಲ್ಲಿ ನಾವೆಲ್ಲ ಬದುಕೋದು, ಇವರು ತಹಸೀಲ್ದಾರ್ ಅವರು, ಡಿ ಸಿ ಅವರು, ಇವರೆಲ್ಲ ಬಂದು ಬದುಕ್ತಾ ಇದ್ದಾರೆ. ಹಾಂ, ಈ ಥರ ಮಾಡ್ತಾ ಇದ್ದಾರೆ. ನಮ್ಗೆ ಸೋಮವಾರ ಯಾವುದೊಂದು ಗೊತ್ತಾಗಲೇಬೇಕು, ಇಲ್ಲ ಅಂದರೆ ನಾವು ಮಂಗಳವಾರನೇ ಬಂದು ಇಲ್ಲಿ ಧರಣಿ ಮಾಡ್ತೀವಿ.
ಇನ್ನೊಂದು
ಎಮ್ ಎಲ್ ಎಗೆ ಕಂಪ್ಲೇಂಟ್ ಕೊಟ್ಟರಲ್ಲ ಮೇಡಮ್ ಏನು ಹೇಳಿದ್ರು?
ಮೇಡಮ್ ಅವರು ಸೋಮವಾರ ಕರೆಸ್ತೀನಿ, ಮಾತಾಡ್ತೀನಿ.
M L A M L A madam ಏನು
M L A madam ಅವರ ಅವರು ಬಂದಿದ್ರು, ಅವ್ರಿಗೆ ಮಾಜರ್ಗೆ ಬಂದಿದ್ರು ಊರಿಗೆ. ಎಮ್ ಎಲ್ ಎ ಮೇಡಮು ನಾನು ಮಾತಾಡುವಾಗ ಯಾರೂ ಮಾತಾಡಬಾರ್ದು, ಸ್ವಲ್ಪ ನಾನು ಮಾತಾಡೋಕ್ಕೆ ಕಾಲಾವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಮಾತಾಡಿಬಿಟ್ಟು ಲಾಸ್ಟಲ್ಲಿ ನಿಮ್ಮ ಕಾಲಾವಕಾಶ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಎಲ್ಲ ಮಾತಾಡಿಬಿಟ್ಟು ಟಕ್ ಅಂತ ತಹಸೀಲ್ದಾರ್ ಮೇಡಮ್ ಅವ್ರನ್ನ ಕರ್ಕೊಂಡು M L A madam, tahsildar ಅವ್ರ ಮೇಡಮ್ ಬಂದುಬಿಟ್ರು. ನಾವು ನಿಮ್ಮ ಹತ್ರ ದಾಖಲೆ ಇದ್ದರೆ ಕೊಡಿ, ಲಾಸ್ಟಲ್ಲಿ ಕೊಡಿ ಮಾತಾಡಿ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಕೊಡೋಕೆ ಹೋದರೆ ಯಾವುದೇ ನಮ್ಮದು ದಾಖಲೆ ನೋಡಿಲ್ಲ, ಪರಿಶೀಲನೆ ಮಾಡಿಲ್ಲ, ಸೈಲೆಂಟಾಗಿ ಎಸ್ಕೇಪ್ ಆಗಿ ಬಂದುಬಿಟ್ರು. ಇನ್ನು ಯಾರಿಗೆ ಸರ್ ನಾವು ಕೇಳೋಣ? ತಹಸೀಲ್ದಾರ್ ಕೇಳೋಣ, ಡಿ ಸಿ ಕೇಳೋಣ, ಮುಖ್ಯಮಂತ್ರಿ ಯಾರಿಗೆ ಕೇಳೋಣ ನಮ್ಗೆ ಸ್ಮಶಾನ ಬೇಕು ಅಂತ? ಇವ್ರು ಇಷ್ಟಕ್ಕೆ ಇವ್ರು ಎಲ್ಲಂದ್ರೆ ಅಲ್ಲಿ ಮಾಡ್ತಾ ಇದ್ರೆ ನಾವು ಯಾರಿಗೆ ಕೇಳೋಣ ಹೇಳಿ?
ಕೊಡೋದು? ನಮ್ಮ ಸಂಬಳ ಕೊಟ್ಟ ಮೇಲೆ ನಮ್ಮ ಕೆಲಸ ಮಾಡ್ಕೊಟ್ಟಿದ್ರ ಇನ್ಯಾರು ಕೆಲಸ ಮಾಡ್ಕೊಡೋದು ಅವರು? ಅವರು ಅವ್ರಿಗೆ ಅವರು ಪರ್ಸನಲ್ ವರ್ಕ್ ಮಾಡ್ಕೊಳೋದಕ್ಕೆ ಬರೋದಿಲ್ಲ ತಾಲೂಕು ಆಫೀಸ್ ಹತ್ರ. ಅವ್ರಿಗೆ ನಾವು ಬಂದು ಮನವಿ ಮಾಡಿದ್ಮೇಲೆ ನಮ್ಮ ಕೆಲಸ ಮಾಡ್ಕೊಡ್ಬೇಕು. ಜನಪ್ರತಿನಿಧಿಗಳು ಅನ್ನೋದು ಏನಕ್ಕೆ? ಜನರ ಕೆಲಸ ಮಾಡೋದಕ್ಕೆ ಪ್ರತಿನಿಧಿ ಅಂತ ಮಾಡಿರೋದು ಅವ್ರನ್ನ. M L A madam last week ಇದೇ ತಾಲೂಕು ಆಫೀಸಲ್ಲಿ ಬೇರೆಯವ್ರಿಗೆ ಸ್ಮಶಾನದ ಇದೇ ಥರ ಕೇಸ್ ಬಂದಾಗ ಅವರು ಯಾರು ಒತ್ತುವರಿದಾರರ ಮೇಲೆ ಇದು ಮಾಡ್ತಾ ಇದ್ದಾರೆ, ಏನಂತಂದರೆ ನೀವು ಸರ್ಕಾರಿ ಸ್ಮಶಾನ ನೀವು ಹೆಂಗೆ ಮಾಡ್ಕೊಂಡ್ರಿ ಅಂತ ಅವ್ರನ್ನ ಬೆದರಿಸ್ತಾ ಇದ್ದಾರೆ. ಅಂದರೆ ಈ ಸರ್ಕಾರಿ ಸ್ಮಶಾನನ ಒತ್ತುವರಿ ಹೆಂಗೆ ಮಾಡ್ಕೊಂಡ್ರಿ, ಅವ್ರು ತಗೊಂಡೋಗಿ ಮತ್ತೆ ಅವ್ರು ಕೇಸ್ ಹಾಕಿದ್ರೆ ನೀವೇನಕ್ಕೆ ಬಿಟ್ಟಿದ್ದೀರಾ ತಾಲೂಕು ಆಫೀಸ್ ಅವ್ರು, ನೀವು ಯಾಕೆ ಮಾಡ್ಕೊಟ್ಟಿಲ್ಲ ಅಂತ ಅವ್ರಿಗೆ ಒಂದು ನ್ಯಾಯ ಮತ್ತೆ ನಮಗೊಂದು ನ್ಯಾಯನ. ನಾವು ಬಂದು ಕೇಳಿದ್ರೆ ಕೋರ್ಟಲ್ಲಿ ಕೇಸ್ ಇದೆ, ಯಾಕೆ ಮಾಡ ಕೋರ್ಟಲ್ಲಿ ಕೇಸ್ ಇದೆ ನಾವು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇವಾಗ ಅವ್ರಿಗೆ ಮಾತ್ರ ಎಮ್ ಎಲ್ ಎ ಮೇಡಮ್ ಮಾಡ್ಕೊಟ್ಟಿದ್ದಾರೆ, ಅವ್ರಿಗೆ ಸ್ಮಶಾನಕ್ಕೆ ಪೂರ್ವಕವಾಗಿ ಮಾತಾಡ್ತಾ ಇದ್ದಾರೆ. ನಮ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಹಾಗಾದ್ರೆ ನಾವು ಓಟ್ ಹಾಕಿಲ್ವ ಮೇಡಮ್ ಅವ್ರಿಗೆ? ಇದು ನಾವು ನೋಡಿ, ಇದು ಇವತ್ತು ಸುಮಾರು ನಲವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇರೋದು. ನಾವು ಹುಟ್ಟೇ ಇಲ್ಲ ಅವತ್ತಿಂದ ಹೋರಾಟ ಹೋರಾಟ ಮಾಡ್ತಾ ಇದ್ದಾರೆ ಪಾಪ ಅಲ್ಲಿ ಜನರು. ಅವ್ರಿಗೆ ಈ ಹೋರಾಟದಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇದಕ್ಕೆ ಮುಂದೆ ಇದು ಮುಂದಕ್ಕೆ ಏನೇ ಆಗಲಿ ಇದಕ್ಕೆ ಜವಾಬ್ದಾರಿ ಈ ತಾಲೂಕಲ್ಲಿರುವ ಜನಪ್ರತಿನಿಧಿಗಳು ಮತ್ತೆ ತಾಲೂಕು ದಂಡಾಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರೇ ಇರಲಿ ಅವರೇ ಸಂಬಂಧ ಆಗ್ತಾರೆ, ಬಿಟ್ಟರೆ ಬೇರೆ ಇನ್ನೇನೂ ಆಗಲ್ಲ. ಇದರಿಂದ ಏನಾದರೂ ನಷ್ಟ ಆದ್ರೇನು ಅವರೇ ಜವಾಬ್ದಾರಿ. ಇನ್ನೊಂದು, ನಮಗೆ ನಾವು ಈ ಥರ ನಾವು ಈ ಥರ ಮಾತಾಡೋದಕ್ಕೆ ನಮಗೆ ಜೀವ ಬೆದರಿಕೆಗಳು ಕೂಡ ಬರ್ತಾ ಇದ್ದಾವೆ. ಇದು ಕೂಡ ಏನಾದರೂ ನಮ್ಗೆ ಏನಾದರೂ ನಾಲ್ಕು ದಿವಸ ಹೆಚ್ಚು ಕಮ್ಮಿ ಆದರೆ ಇವರೇ ಜವಾಬ್ದಾರಿ, ಇವ್ರು ಬಿಟ್ಟರೆ ಬೇರೆ ಇನ್ಯಾರೂ ಅಲ್ಲ.
ಇವರು ಸಿ ಕೆ ವೆಂಕಟರಾಮರೆಡ್ಡಿ ಅವರು.
ಇನ್ನೊಂದು, ಒಂದೇ ಒಂದು ಸ್ಪಾಟ್ ಮಾಜರ್ ಮಾಡ್ದಿರಾ ಪಾಪ ಅವ್ರಿಗೇನು ಗೊತ್ತೇ ಇಲ್ಲ. ವೈಟ್ ಪೇಪರು ಈಯಪ್ಪ ಬಾಣ ಇಲ್ಲಿ, ಈ ಅಪ್ಪನಿಗೆ ವೈಟ್ ಪೇಪರಲ್ಲಿ ಮೋಹನ್ ವೇಲನ್ ಅವರು ಸಿಗ್ನೇಚರ್ ಹಾಕಿ ಹಾಕ್ಸ್ ಹಾಕ್ಸ್ಕೊಂಡಿದ್ದಾರೆ. ವೈಟ್ ಪೇಪರಲ್ಲಿ ಏನಕ್ಕೆ ಹಾಕ್ಸ್ಕೊಬೇಕು ಸಿಗ್ನೇಚರು?
ಅದೇನ ಅವ್ರು ಮಾಡೋ ಕೆಲಸ? ಅದೇನ ಅವ್ರ ಜವಾಬ್ದಾರಿ ಕೆಲಸ? ಇನ್ನೊಬ್ಬ ಈ ಹುಡುಗ ಬಾಪ ಇಲ್ಲಿ ಮುಂದೆ, ಈ ಹುಡುಗಂದು ಸಿಗ್ನೇಚರು ಅವರೇ ಫೋರ್ಜರಿ ಮಾಡಿ ಮಾಡ್ಕೊಂಡಿದ್ದಾರೆ. ಇದೇನ ಮಾಡ್ಬೇಕಾಗಿರೋದು? ಸ್ಪಾಟ್ಗೆ ಒಂದೇ ಒಂದಿನ ಸ್ಪಾಟ್ಗೆ ಬಂದಿಲ್ಲ ಅವರು. ಇಲ್ಲೇ ಆಫೀಸಲ್ಲಿ ಕೂತ್ಕೊಂಡು ಅವ್ರಿಗೆ ಮನ್ಸು ಬಂದಂಗೆಲ್ಲ ಮಾತಾಡ್ಕೊಂಡು, ಇಲ್ಲಿ ಒಂದೇ ಒಂದು ಅಧಿಕಾರಿನ, ಒಂದು ಡಿಪಾರ್ಟ್ಮೆಂಟಲ್ಲಿ ಹೋಗಿ ಒಂದು ಅಧಿಕಾರಿನ ಹೋಗಿ ಸ್ಮಶಾನದ ಬಗ್ಗೆ ಕೇಳಿದ್ರೆ, ಏ ನಮ್ಮ ಇಷ್ಟ ರೀ, ನಾವು ಮನ್ಸು ಬಂದಂಗೆ ಮಾಡ್ತೀವಿ, ನೀವ್ಯಾರು ಕೇಳೋದಕ್ಕೆ ಅಂದ್ರೆ, ಅವ್ರ ಅಪ್ಪನ ಆಸ್ತಿನ ಇದು? ತಾಲೂಕು ಕಚೇರಿಯಲ್ಲಿರುವ ಅಧಿಕಾರಿಗಳ ಆಸ್ತಿನ ಇದು? ಗೌರ್ಮೆಂಟ್ ಜಾಗ, ಗೌರ್ಮೆಂಟ್ ಜಾಗ ಅಂದ್ರೆ ಜನಸಾಮಾನ್ಯರಿಗೆ ಹಕ್ಕಿದೆ, ಕೇಳೋ ಹಕ್ಕಿಲ್ವ? ಹಾಗಾದ್ರೆ ಯಾರು ಹೇಳಿದಿದು ಕೇಳಬಾರ್ದು ಅಂತ? ಇದು ಏನಾದರೂ ಇತ್ಯರ್ಥ ಮಾಡಿಲ್ಲ ಅಂತಂದ್ರೆ, ಇವಾಗ ಮೇಡಮ್ ಅವ್ರಿಗೆ ಮನವಿ ಮಾಡಿದ್ದೀವಿ. ಒನ್ ಸಿಕ್ಸ್ಟಿ ಒನ್ನಲ್ಲಿ ಗ ಕಲ್ಲು ಬಂಡೆಗಳು ಗುಡ್ಡೆಗಳಿದ್ದಾವೆ, ಅಲ್ಲಿ ಸ್ಮಶಾನಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದೀವಿ. ಅದು ಏನಾದರೂ ಅವರ ಮೋಹನ್ ವೇಲ ಏನು ಫೋರ್ಜರಿ ರಿಪೋರ್ಟ್ ಹಾಕಿ, ನಕಲಿ ಸಿಗ್ನೇಚರ್ಗಳು ಹಾಕಿ ಏನು ಮಾಡಿದಾರೋ ರಿಪೋರ್ಟನ್ನು ಅದನ್ನು ತಕ್ಕ ತಕ್ಷಣವೇ ಅದನ್ನು ರದ್ದು ಮಾಡಿ, ಡಿ ಸಿ ಸಾಹೇಬ್ರಿಗೆ ಇದ್ರ ಬಗ್ಗೆ ಏನು ಮಾಹಿತಿ ಗೊತ್ತಿಲ್ಲ, ಇವ್ರು ಏನು ಗ್ರೌಂಡ್ ಲೆವೆಲಲ್ಲಿ ಏನು ರಿಪೋರ್ಟ್ ಹಾಕೊಟ್ಟಿದ್ದಾರೋ ಫೋರ್ಜರಿ ರಿಪೋರ್ಟ್, ಅದ್ರ ಬೇಸ್ ಮೇಲೆ ಅವ್ರು ಗ್ರ್ಯಾಂಟ್ ಗ್ರ್ಯಾಂಟ್ ಮಾಡಿರೋದು. ನಾವು ಇವತ್ತು ಮನವಿ ಮಾಡ್ಕೊತಾ ಇದ್ದೀವಿ, ಈ ಸಾರ್ವಜನಿಕ ಸಮ್ಮುಖದಲ್ಲಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಇದು ಏನಾದರೂ ಇತ್ಯರ್ಥ ಆಗಿಲ್ಲ ಅಂದರೆ ನಾಲ್ಕು ದಿವಸ ಕಠಿಣವಾದ ಹೋರಾಟ ಮಾಡ್ತೀವಿ. ಆ ಹೋರಾಟ ಈ ಸ್ಮಶಾನದ್ದು ಬಗೆಹರಿಯವರೆಗೂ ಹೋರಾಟ ನಿಲ್ಲೋದಿಲ್ಲ. ಇಲ್ಲೇ ಬಂದು ಕೂತ್ಕೊಂತೀವಿ. ಆ ಕುರುಬೂರು ಗ್ರಾಮದಲ್ಲಿ ಮತ್ತೆ ಯಾರಾದ್ರು ತೀರೋದ್ರೆ ಇಲ್ಲಿಗೆ ತಗೊಂಬರ್ತೀವಿ, ಇಲ್ಲೇ ಬಂದು ಅಗದು ಇಲ್ಲೇ ದಾನ ಸಂಸ್ಕಾರ ಮಾಡ್ತೀವಿ. ಈಗ ತಾಲೂಕು ಈ ತಾಲೂಕಲ್ಲಿ ಯಾರಾದ್ರೂ ಸತ್ತೋದ್ರೆ ತಗೊಂಡೋಗಿ ಅಲ್ಲಿ ಹಾಕೊಳ್ಳಿ, ಯಾಕಂದ್ರೆ ಅವ್ರು ಪೂರಕವಾಗಿ ಮಾಡ್ಕೊಂಡಿರೋ ಸ್ಮಶಾನ ಹೊರತು ನಮ್ಗಲ್ಲ ಸ್ವಾಮಿ, ಇದು ನಮ್ಗಲ್ವೇ ಅಲ್ಲ. ನಮಗೆ ನ್ಯಾಯ ಧರ್ಮ ಅನ್ನೋದು ಮಾಡ್ತಾನೆ ಇಲ್ಲ ಅವರು, ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೊತಾ ಇದ್ದಾರೆ. ಇದಕ್ಕೆ ನಮಗೆ ಯಾವ ರಾಜಕೀಯ ನಾಯಕರು ಸಪೋರ್ಟ್ ಇಲ್ಲ, ಯಾವ ಪಾರ್ಟಿಯವರು ಸಪೋರ್ಟ್ ಇಲ್ಲ. ಅವ್ರ ಹತ್ರ ಹೋಗಿ ಕೇಳಿದ್ರೆ ಇವತ್ತು ಬಾ ನಾಳೆ ಬಾ ಅಂತಾರೆ. ನಾವು ಇದಕ್ಕೆ ನಾವು ಅವ್ರನ್ನ ಜನಪ್ರತಿನಿಧಿಗಳನ್ನ ಮಾಡಿರೋದು.
ಸೊ ದಿನಾಂಕ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಸ್ಮಶಾನ, ಅಂದರೆ ಕುರುಬೂರು ಗ್ರಾಮದಲ್ಲಿ ಇದುವರೆಗೂ ಸ್ಮಶಾನನೇ ಇರಲಿಲ್ಲ. ಸೊ ಸ್ಮಶಾನ ಮಾಡಬೇಕು ಅಂತ ಇದ್ದಾಗ ಸೊ ಗ್ರಾಮ ನಾವು ಗ್ರಾಮಕ್ಕೆ ಹೋದ್ವಿ. ಗ್ರಾಮದಲ್ಲಿ ಮಾಜರೆಲ್ಲ ಮಾಡಿದಾಗ ಸೊ ಗ್ರಾಮದಲ್ಲಿ ಏನಾಗಿತ್ತು, survey number thirty two first Kuruburu ಗ್ರಾಮದ ಸರ್ವೆ ನಂಬರ್ ತರ್ಟಿ ಟೂನಲ್ಲಿ ಹಳೆಯ ಕಾಲದಲ್ಲಿ ಇತ್ತು ಅಂತ ಹೇಳಿದರು ಗ್ರಾಮಸ್ಥರು. ಸೊ ಅದ್ರ ಪ್ರಕಾರ ನಾನು ಮತ್ತು ಎಮ್ ಎಲ್ ಎ ಮೇಡಮನ್ನು, ನಾನು R I V A first ಹೋಗಿದ್ವಿ. ಆಮೇಲೆ ಒಂದು ಸಲ ಎಮ್ ಎಲ್ ಎ ಮೇಡಮನ್ನು ಈ ಥರ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದಾಗ ಅವ್ರ ಜೊತೆಲಿ ಹೋಗಿ ನಾವು ಪರಿಶೀಲನೆ ಮಾಡಿರ್ತೇವೆ. ಸೊ ಈ ಪರಿಶೀಲನೆ ಮಾಡಿದ ಹಂತದ ಟೈಮಲ್ಲಿ ನಾವು ಅಲ್ಲಿ ನೋಡಿದಾಗ ಸರ್ವೆ ಜಕ್ಕರ ಕುರುಬೂರು ಗ್ರಾಮದ ಸರ್ವೆ ನಂಬರ್ ತರ್ಟಿ ಟು ಈಗಾಗಲೇ ನೈನ್ಟೀನ್ ಏಯ್ಟಿ ತ್ರೀನಲ್ಲಿ ಮೊನ್ನೆ ನ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಒಂದು ಎಕರೆ ಒಂದು ಗುಂಟೆ ಸಿ ಆರ್ ವೆಂಕಟರಾಮ್ ರೆಡ್ಡಿ ಅನ್ನೋರಿಗೆ ಗ್ರ್ಯಾಂಟ್ ಆಗಿರುತ್ತೆ. ಅಂದರೆ ಬೇರೆ ಒಂದು ಪರ್ಸನ್ಗೆ ಗ್ರ್ಯಾಂಟ್ ಆಗಿ ಅವರಿಂದ ಮಾರಾಟ ಆಗಿರುತ್ತೆ. ಈಗ ಏನು ಪೊಸಿಷನಲ್ಲಿದ್ದಾರೋ ಅವ್ರಿಗೆ ಮಾರಾಟ ಆಗಿರುತ್ತೆ. ಇದು ಎಂಬತ್ತ್ಮೂರರಲ್ಲೇ ಸಕ್ರಮಗೊಳಿಸಿರ್ತಾರೆ, ಅಂದರೆ ಮಂಜೂರಾಗಿ ಒಬ್ರಿಗೆ ಗ್ರ್ಯಾಂಟ್ ಆಗಿರುತ್ತೆ. ಸೊ ಇದ್ರ ಮೇಲೆ ಒಬ್ರಿಗೆ ಈಗ ಮಾರಾಟವಾಗಿ ಇನ್ನೊಬ್ರಿಗೆ ಕ್ರಯದಲ್ಲಿರ್ತಾರೆ. ಸೊ ಕ್ರಯದಲ್ಲಿದ್ದು ಈ ಸಮಯದಲ್ಲಿ ಈ ಗ್ರಾಮಸ್ಥರಿಗೂ ಮತ್ತು ಈಗ ಏನು ಕ್ರಯದಾರರು ಆರ್ ಟಿ ಸಿನಲ್ಲಿ ಬರ್ತಾ ಇದ್ದಾರೋ ಅವ್ರಿಗೆ ಇಲ್ಲೇ ಇಲ್ಲೇ ನಮ್ಮ ಕೋರ್ಟ್ ಸಿವಿಲ್ ನ್ಯಾಯಾಲಯದಲ್ಲಿ, ಕೆ ಜಿ ಎಫ್ ಸಿವಿಲ್ ನ್ಯಾಯಾಲಯದಲ್ಲಿ ಒಂದು ಕೇಸ್ ನಡೀತಾ ಇರ್ತದೆ. ಸೊ ಅಂದರೆ ಒಂದು ಎಕರೆ ಒಂದು ಗುಂಟೆ ಸರ್ವೆ ನಂಬರ್ ಮೂವತ್ತೆರಡಕ್ಕೆ ಸಂಬಂಧಪಟ್ಟಂತೆ ಕೇಸ್ ನಡೀತಾ ಇರ್ತದೆ. ಕೇಸ್ ಇದು ನಡೆದದ್ದು ಸ್ಟೇ ಇರುತ್ತೆ, ಅಂದರೆ ಅಲ್ಲಿ ನಿರ್ಬಂಧಕಾಜ್ಞೆ ಪ್ರತಿಬಂಧಕಾಜ್ಞೆ ಇರುತ್ತೆ, ಯಾರು ಇದರಲ್ಲಿ ಬರಬಾರ್ದು ಅಂತ. ಸೊ ಈ ಜಮೀನನ್ನ ನಾವು ಮತ್ತೆ ಸ್ಮಶಾನ ಮಾಡಲಿಕ್ಕೆ ಸಾಧ್ಯವಾಗದೇ ಇದ್ದಿದ್ದರಿಂದ, ಯಾಕಂದರೆ ಕೋರ್ಟಲ್ಲಿ ಇದ್ದಿದ್ದರಿಂದ, ಸೊ ಆ ಜನಕ್ಕೆ ಈಗ ಅಲ್ಲಿ ಗ್ರಾಮದಲ್ಲಿ ಸ್ಮಶಾನನೇ ಇಲ್ಲದೆ ಇದ್ದಿದ್ದರಿಂದ ನಾವು ಪ್ರಥಮ ಆದ್ಯತೆ ಸ್ಮಶಾನ ಕೊಡಬೇಕಾದ್ರೆ ಯಾರಾದರೂ ಮರಣ ಹೊಂದಿದ್ದಾಗ ಗ್ರಾಮದಲ್ಲಿ ಸ್ಮಶಾನ ಅಂತ ಇಲ್ಲದೆ ಇದ್ದಾಗ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಒಂದು ಕಿಲೋಮೀಟರ್ ಅಂತರದಲ್ಲಿರುವ ಪಕ್ಕದಲ್ಲ ಗ್ರಾಮದಲ್ಲಿ ಜಕ್ರಸ್ನ ಕುರುಪದಲ್ಲಿ ಸರ್ವೆ ನಂಬರ್ ನೂರ ಅರವತ್ತೊಂದರಲ್ಲಿ ಒಂದು ಎಕರೆ, ನಾವು ಈಗಾಗಲೇ ಎರಡು ಎಕರೆಯನ್ನು ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಾಗಿ ಬಂದಿರುತ್ತೆ ನಾವು ಕೊಟ್ಟಿರೋ ಪ್ರಸ್ತಾವನೆ ಮೇಲೆ. ಸೊ ಯಾಕೆಂದರೆ ಗ್ರಾಮದಲ್ಲಿ ಒಂದು ಸ್ಮಶಾನ ಬೇಕು ಅಂತಿದ್ದಾಗ ನಮ್ಮ ಸರ್ಕಾರಿ ಗೋಮಾಳನೋ ಖರಾಬೋ ಇರಬೇಕು, ಅದನ್ನು ನಾವು ಮಂಜೂರು ಮಾಡಬೇಕಾಗತ್ತೆ. ಅದಕ್ಕೆ ಗ್ರಾಮಸ್ಥರು ನಾವು ತಕರಾರು ಕೊಟ್ಟಿದ್ದೀವಿ ಅಂತ ಹೇಳಿದ್ರು, ಬಟ್ ನನ್ನ ಕಡತಲ್ಲಿರಲಿಲ್ಲ, ಅದು ಎ ಸಿ ಆಫೀಸಿಗೂ ಏನೋ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಬಟ್ ಒಂದು ಸ್ಮಶಾನ ಅಂತ ನಾವು ಯಾಕಂದರೆ ಪ್ರಯಾರಿಟಿ ಮೇಲೆ ನೋಡಬೇಕು. ಒಂದು ಗ್ರಾಮಕ್ಕೆ ಫಸ್ಟು ಜನನ ಎಷ್ಟು ಮುಖ್ಯನೋ ಮರಣ ಅನ್ನೋದನ್ನು ಅಷ್ಟೇ ನಮ್ಮ ಇದರಲ್ಲಿ ಇರೋದ್ರಿಂದ, ಸೊ ಆ ಗ್ರಾಮದಲ್ಲಿ ಕೆರೆಯಲ್ಲಿ ಜಾಗ ಇಲ್ಲದೆ ಕೆರೆಯಲ್ಲಿ ಶವಗಳನ್ನು ಹಾಕ್ತಾ ಇದ್ದರಿಂದ ಸ್ಮಶಾನ ಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಕೋರ್ಟಲ್ಲಿ ಕೇಸ್ ನಡೀತಾ ಇರೋದ್ರಿಂದ ಕೋರ್ಟ್ ಅಂತಿಮ ಆದೇಶ ಏನಾಗುತ್ತೋ ಅದರ ಒಳಗಡೆ ಜನ ಸತ್ತಾಗ ತೊಂದರೆ ಆಗಬಾರ್ದು ಅಂತ ಒಂದು ಸ್ಮಶಾನ ಅಂತ ಜಕ್ರಸ್ನ ಕುಪ್ಪದಲ್ಲಿ ಮಾಡಿದ್ದೀವಿ. ಈಗ ಏನು ಸರ್ವೆ ನಂಬರ್ ಮೂವತ್ತೆರಡರ ಬಗ್ಗೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆಯೋ ಅದನ್ನು ಸಹ ಕೋರ್ಟಲ್ಲಿ, ಯಾಕಂದರೆ ಅದು ಒಂದು ಕೆ ಟಿ ಆರ್ಡರ್ ಆಗಿದೆ, ನಮ್ಮನ್ನು ಕೋರ್ಟಲ್ಲಿ ಇಲ್ಲಿ ಇಂಪ್ಲೀಡ್ ಮಾಡಿಲ್ಲ, ತಹಶೀಲ್ದಾರ್ನ ಇಲ್ಲಿ ಎಲ್ಲೂ ಪಾರ್ಟಿ ಮಾಡದೇ ಇದ್ದಿದ್ದರಿಂದ ನಾವೇನು ಮಾಡಿದ್ವಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ಮೇಲೆ ಒಂದು ಅರ್ಜಿ ಗ್ರಾಮಸ್ಥರು ಒಂದು ಕೆ ಟಿ ಆದೇಶನ ತಂದು ಕೊಟ್ಟ ಮೇಲೆ ಅದರಲ್ಲಿ ಏನಾಗಿದೆ, ಇದು ಸ್ಮಶಾನ ಅಂತ ಇರೋ ಇರೋದ್ರಿಂದ ಸೊ ಅದನ್ನು ನಾವೇನು ಮಾಡಿದ್ವಿ, ಕೋರ್ಟಿಗೆ ನಾನೇ ಇಂಪ್ಲೀಡ್ ಆದೆ, ಈ ಥರ ಕೆ ಟಿ ಒಂದು ಆದೇಶ ಮಾಡಿದೆ, ಇದು ಈಗ ನಮ್ಮನ್ನು ನೀವು ಪಾರ್ಟಿ ಮಾಡದೇ ಇರೋದ್ರಿಂದ ನಮ್ಮನ್ನು ಪಾರ್ಟಿ ಮಾಡ್ಕೊಳ್ಳಿ, ಇದಕ್ಕೆ ನಮ್ಮಲ್ಲಿ ಏನೇನು ದಾಖಲೆಗಳಿದ್ದು ನಾನು ದಾಖಲೆಗಳು ಕೊಡ್ತೀನಿ ಅಂತ ದಾಖಲೆಗಳನ್ನು ಕೊಟ್ಟು ಇಂಪ್ಲೀಡ್ ಆಗಿದ್ದೀನಿ. ಸೊ ವಿಚಾರಣೆ ಹಂತದಲ್ಲಿ ಆ ಕೇಸು ಇರೋದ್ರಿಂದ ಅದರ ಒಳಗಡೆ ಗ್ರಾಮದಲ್ಲಿ ಯಾರೂ ಮರಣ ಹೊಂದಿದ್ರೆ ಜಾಗ ಇಲ್ಲ ಅಂತ ಆಗಬಾರ್ದು ಅನ್ನೋ ದೃಷ್ಟಿನಿಂದ ಅದೊಂದು ಜಕ್ರಸ್ನ ಕುಪ್ಪದಲ್ಲಿ ಸರ್ವೆ ನಂಬರ್ ನೂರ ಅರವತ್ತೊಂದರಲ್ಲಿ ಈಗಾಗಲೇ ಒಂದು ಸ್ಮಶಾನ ಮಾಡಿದ್ದೀವಿ. ಸೊ ಈ ಕುರುಬೂರ್ದು ಸರ್ವೆ ನಂಬರ್ ಮೂವತ್ತೆರಡು ಕೋರ್ಟ್ನಲ್ಲಿ ಸಿವಿಲ್ ಕೋರ್ಟಲ್ಲಿ ಅಂತಿಮ ಆದೇಶ ಆದಮೇಲೆ ಅದನ್ನು ಸರ್ ಸರ್ಕಾರಕ್ಕೆ ಅಂತ ಕೊಟ್ಟ ಮೇಲೆ ಖಂಡಿತವಾಗ್ಲೂ ಅದನ್ನು ನಾವು ಸ್ಮಶಾನಕ್ಕೆ ಅಂತಲೇ ಮೀಸಲಿಡ್ತೇವೆ. ಅದರಿಂದ ಈಗ ಇವತ್ತು ಗ್ರಾಮಸ್ಥರು ಬಂದುಬಿಟ್ಟು ಅವ್ರ ಫ್ರಸ್ಟ್ರೇಷನ್ ಇರುತ್ತೆ, ಸ್ಮಶಾನ ಇಲ್ಲ ಅದು ಇದು ಅಂತ. ಸೊ ಈಗಾಗಲೇ ಸ್ಮಶಾನ ಮಾಡಿದ್ವಿ, ಖಂಡಿತ ಅವ್ರಿಗೆ ಹೇಳಿದ್ವಿ. ಅವ್ರೇನು ಹೇಳ್ತಾ ಇದ್ದಾರೆ, ಈಗ ಒಂದು ನೀವು ಸ್ಮಶಾನಕ್ಕೆ ಪ್ರಪೋಸಲ್ ಚಕ್ರಸ್ನ ಕುಪ್ಪದಿಗೆ ಏನು ಕಳಿಸಿದಿರೋ ಅದರಲ್ಲಿ ಗ್ರಾಮಸ್ಥರ ಮ ಸೈನ್ಗಳು ಆರ್ I B A ಮಾಡುವಾಗ ಫೋರ್ಜರಿ ಆಗಿದೆ, ಅವ್ರು ಮಾಡಿಲ್ಲ ಆ ಗ್ರಾಮದವರು ಅಂತ ಹೇಳಿದ್ದಾರೆ. ಖಂಡಿತ ಇರ್ಬೋದೇನೋ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳಿದೆ, ಅವರೊಂದು ಮನವಿ ಕೊಟ್ಟರು. ಈಗ ಮನವಿ ಕೊಟ್ಟಿದ ಮೇಲೆ ನಾನು ಏನು ಹೇಳಿದೆ, ಸೊ ಪರಿಶೀಲನೆ ಮಾಡ್ತೀವಿ, ನಿಮ್ಮ ಗ್ರಾಮಕ್ಕೆ ಬರ್ತೀನಿ, ಆ ಅರ್ಜಿನ ಅದು ಮಹಜರ್ನ ಇಟ್ಕೊಂಡು ಅಲ್ಲಿ ವೆರಿಫೈ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ಅದನ್ನು ವೆರಿಫಿಕೇಷನನ್ನು ಮಾಡ್ತೀವಿ. ಅದರಲ್ಲಿ ಏನಾದರೂ ತಪ್ಪು ಕಂಡು ಬಂದಲ್ಲಿ ನಾನೇನು ಅಲ್ಲಿ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ಪರಿಶೀಲನೆ ಮಾಡಿಬಿಟ್ಟು ಅವ್ರ ಮೇಲೆ ಕ್ರಮಕ್ಕೂ ನಾವು ಕಳಿಸ್ಕೊಡ್ತೇವೆ. ಸೊ ಆದರೆ ಈಗ ಮಾಡಿರೋ ಸ್ಮಶಾನ ಕಾನೂನುಬದ್ಧವಾಗಿ ನಾವು ಮಾಡಿದ್ದೀವಿ, ಸರ್ಕಾರಿ ಗೋಮಾಳದಲ್ಲಿ ಮಾಡಿದ್ದೀವಿ, ಜನಕ್ಕೆ ತೊಂದರೆ ಆಗಬಾರ್ದು ಅಂತ. ಮುಂದಿನ ದಿನಗಳಲ್ಲಿ ಸಿವಿಲ್ ಕೋರ್ಟಲ್ಲಿ ಕುರುಬೂರು ಗ್ರಾಮದ ಸರ್ವೆ ನಂಬರ್ ಮೂವತ್ತೆರಡರಲ್ಲಿ ಈಗ ಏನು ಒಂದು ಎಕರೆ ಒಂದು ಗುಂಟೆ ಇದೆಯೋ ಖಂಡಿತ ಅದನ್ನು ಕೋರ್ಟಿಂದ ಸರ್ಕಾರಕ್ಕೆ ಅಂತ ಕೊಟ್ಟ ಮೇಲೆ ಅದನ್ನು ನಾವು ಗ್ರಾಮದ ಸ್ಮಶಾನಕ್ಕೆ, ಸಾರ್ವಜನಿಕ ಸ್ಮಶಾನಕ್ಕೆ ಅಂತ ಮೀಸಲಿಡ್ತೇವೆ. ಇದರಲ್ಲಿ ಯಾವುದೇ ಒಂದು ತಪ್ಪುಗಳು ಆಗಿಲ್ಲ. ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನಾವೇನೂ ಆ್ಯಕ್ಷನ್ ತೊಗೊಳಕ್ಕಾಗ್ತಾ ಇಲ್ಲ ಅನ್ನೋದು ಒಂದು ಬಿಟ್ಟರೆ ಎಲ್ಲನೂ ಕ್ರಮಬದ್ಧವಾಗಿಯೇ ಕಾನೂನು ಚೌಕಟ್ಟಲ್ಲೇ ಕೆಲಸ ಮಾಡಿದ್ವಿ ಅನ್ನೋದನ್ನು ಈ ದಿನ ನಾನು ಹೇಳ್ತಾ ಇದ್ದೇನೆ.
ಮೇಡಮ್, ಇವಾಗ ನೀವು ಕೊಟ್ಟಿರುವ
ಅದರಿಂದ ಆ ಗ್ರಾಮಕ್ಕೆ ಹತ್ತಿರದಲ್ಲೇ ನಮ್ಮ ನಾವು ಗ್ರಾಮ ಪಂಚಾಯತ್ನಲ್ಲಿ ಯಾವುದೋ ಒಂದು ಫಂಡ್ನಲ್ಲಿ ಅದನ್ನೆಲ್ಲ ನೆ ಅದನ್ನೇನು ನೆಲಸಮ ಮಾಡಿಕೊಂಡು ನಾವು ಅದನ್ನು ಚೆನ್ನಾಗಿ ಮಾಡ್ಕೋತೀವಿ, ಸಮತಟ್ಟು ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಅದನ್ನು
ಕೇಸ್ ಇದ್ಕೊಂಡು ಪಾಣಿಯಲ್ಲಿ ಏನೋ ಹೆಸರು ಸೇರಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಅವರು.
ಸರ್ವೆ ನಂಬರ್ ನೂರ ಅರವತ್ತೊಂದಕ್ಕೆ ಸಂಬಂಧಪಟ್ಟಂಗೆ ಯಾವುದೂ ಕೇಸಿಲ್ಲ. ಸರ್ವೆ ನಂಬರ್ ಜಕರಸ್ನ ಕುಪ್ಪದ ನೂರ ಅರವತ್ತೊಂದಕ್ಕೆ ಸಂಬಂಧಪಟ್ಟಂಗೆ ಯಾವುದೂ ಕೇಸಿಲ್ಲ. ಸರ್ವೆ ನಂಬರ್ ಕುರುಬೂರು ಗ್ರಾಮದ ಸರ್ವೆ ನಂಬರ್ ಮೂವತ್ತೆರಡಕ್ಕೆ ಸಂಬಂಧಪಟ್ಟಂತೆ ಕೋರ್ಟಲ್ಲಿ ಕೇಸ್ ನಡೀತಾ ಇರೋದು.
ಮೇಡಮ್, ಅದು ವಿಲೇಜ್ ಅಕೌಂಟು ಮತ್ತು
ಹೇಳಿದ್ದೀನಿ ಗ್ರಾಮಸ್ಥರು ಈಗ ನನಗೆ ಅದನ್ನು ಕಂಪ್ಲೇಂಟ್ ಮಾಡಿದಾಗ ಖಂಡಿತ ನಾನು ಅವ್ರನ್ನ ಕರೆಸಿ ಇಂಟ್ರಾಗೇಷನ್ ಮಾಡ್ತೀನಿ ಅಂತಲೂ ಅವ್ರಿಗೆ ಹೇಳಿದ್ದೀನಿ. ಒಂದೆರಡು ದಿನ ಕಾಲಾವಕಾಶ ಕೊಡಿ. ಮತ್ತು ಈಗ ಅವರು ಆರ್ ಐ ವಿಯನ್ನು ನಾನು ಯಾಕೆ ಜನರಿಗೆ ಸಹಕಾರ ಕೊಡ್ತಾ ಇಲ್ಲ ಅಂತಲೂ ಕೇಳ್ತೀನಿ. ಅವ್ರನ್ನ ಪರಿಶೀಲನೆ ಮಾಡಿ ಅವ್ರು ಆ ಥರ ಮಾಡ್ತಾ ಇಲ್ಲ ಅಂತ ತಪ್ಪು ಕಂಡು ಬಂದಲ್ಲಿ ಕ್ರ ಖಂಡಿತವಾಗಿ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಇದು ಮಾಡ್ತೀವಿ. ಅದ್ರ ಬಿಟ್ಟು ಅದ್ರ ಜೊತೆಗೆ ಈಗ ಏನು ಈಗ ಸರ್ವೆ ನಂಬರ್ ಕುರುಬೂರ್ದು ಮೂವತ್ತೆರಡು ಆಗ್ಬೋದು, ಜಕ್ರಸ್ನ ಕೊಪ್ಪದ ನೂರ ಅರವತ್ತೊಂದು ಆಗ್ಬೋದು, ಇದ್ರ ಬಗ್ಗೆ ನಾನು ಖಂಡಿತ ಪರಿಶೀಲನೆ ಮಾಡಿ ಗ್ರಾಮಸ್ಥರಿಗೆ ಅದರಿಂದ ಏನು ಅನುಕೂಲ ಆಗಬೇಕೋ ಅದನ್ನು ಖಂಡಿತವಾಗಿ ಸಾರ್ವಜನಿಕರಿಗೆ ನಾವು ಮಾಡ್ತೇವೆ. ಅದನ್ನು ಹೇಳಿದಿಷ್ಟೇ.
ಮೇಡಮ್, ಇವಾಗ ಕುರುಬರು ಜ.
ಅದರಲ್ಲಿ ಅವ್ರು ಕೊಟ್ಟಿರೋದೇನು, ಈ ಸರ್ವೆ ನಂಬರ್ ನೂರ ಅರವತ್ತೊಂದಕ್ಕೆ ಏನು ಮಾಜರ್ ಮಾಡಿದಾರೋ ಸ್ಮ ಸಾರ್ವಜನಿಕ ಸ್ಮಶಾನಕ್ಕೆ ಅಂತ, ಆ ಮಾಜರಲ್ಲಿ ಗ್ರಾಮಸ್ಥರ ಸಹಿಗಳಿರಲಿಲ್ಲ, ಬೇರೆಯವ್ರದ್ದು ಅಂದರೆ ಈಗ ಯಾರೋ ಒಂದು ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿದಾಗಿರಲ್ಲ, ಬೇರೆಯವ್ರದ್ದು ಫೋರ್ಜರಿ ಸೈನ್ಗಳು ಅಂತ ಗ್ರಾಮಸ್ಥರ ಮಹಜರಲ್ಲಿ ಅಂತ ಹೇಳಿದ್ದಾರೆ. ಸೊ ಅದನ್ನು ನಾನು ಪರಿಶೀಲನೆ ಮಾಡಿ ಒಂದು ನನಗೆ ನಾನು ಕಾಲಾವಕಾಶ ಕೊಡಿ, ನಾನು ನಿಮ್ಮ ಗ್ರಾಮಕ್ಕೆ ಬಂದುಬಿಟ್ಟು ಅಲ್ಲೇ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದೇನೆ.
ಸರಿ.